ಜನರ ಓಡಾಟಕ್ಕೆ ಅಂತ ಮತ್ತೊಂದು ಐರನ್ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಭಾರಿ ವಾಹನಗಳು ಓಡಾಡೋದಕ್ಕೆ ಅಂತ ಒಂದು ಬೃಹತ್ತಾದಂತಹ ಬ್ರಿಡ್ಜ್ ನಿರ್ಮಾಣವಾದ್ರೆ, ಮತ್ತೊಂದು ಕಡೆ ಜನರ ಓಡಾಟಕ್ಕೆ ಅಂತಲೇ ಇನ್ನೊಂದು ಐರನ್ ಬ್ರಿಡ್ಜ್ ಅನ್ನ ಯೋಧರು ನಿರ್ಮಾಣ ಮಾಡಿದ್ದಾರೆ. ಚೋರಲ್ಮಲೆ ಗ್ರಾಮದಲ್ಲೇ ಈ ಬ್ರಿಡ್ಜ್ ನಿರ್ಮಾಣ ಆಗಿದೆ. ಯೋಧರಿಂದ ನಿರ್ಮಾಣವಾಗಿರುವಂತಹ ಬ್ರಿಡ್ಜ್ ಇದು. ಸೇನೆಯ ಮೆಡ್ರಾಸ್ ಇಂಜಿನಿಯರ್ ಗ್ರೂಪ್ ಈ ಬ್ರಿಡ್ಜ್ ಅನ್ನ ನಿರ್ಮಿಸಿದೆ. ಕಬ್ಬಿಣಗಳ ಮೇಲೆ ತಗಡುಗಳನ್ನ ಹಾಕಿ ಓಡಾಡೋದಕ್ಕೆ ನೆರವು ಮಾಡಿಕೊಡ್ಲಾಗಿದೆ. ಸೇತುವೆ ಇಲ್ಲದೆ ಚೋರಲ್ಮಲೆ ಸಂತ್ರಸ್ತರು ಪರದಾಡ್ತಾ ಇದ್ರು. ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು ಅಂತ ಅಂದ್ರೆ ಸಂಪರ್ಕವೇ ಇಲ್ಲದಂತಾಗಿತ್ತು. ಇಡೀ ಗ್ರಾಮಕ್ಕೆ ಗ್ರಾಮವೇ ಕೊಚ್ಕೊಂಡು ಹೋಗಿ ಇಡೀ ಗ್ರಾಮವೇ ಸ್ಮಶಾನದಂತಾಗಿತ್ತು. ಜನರ ರಕ್ಷಣೆಯ ಜೊತೆಗೆ ಈಗ ಯೋಧರು ಸೇತುವೆಯ ನಿರ್ಮಾಣವನ್ನ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ಸೇತುವೆ ಎಷ್ಟು ಸಹಕಾರಿಯಾಗಿದೆ ಅಲ್ಲಿ ಈ ಕಡೆಯಿಂದ ಆ ಕಡೆ ದಾಟೋದಕ್ಕೆ ಅಂತ.
ಭೂಕುಸಿತದ ಸಂಕಷ್ಟದಲ್ಲಿರ್ತಕ್ಕಂತಹ ಕೇರಳದ ಚೋಲರ್ಮಲೈ ಗ್ರಾಮದಲ್ಲಿ ಭಾರತೀಯ ಯೋಧರ ರಕ್ಷಣಾ ಕಾರ್ಯ ಮುಂದುವರೆದಿರ್ತಕ್ಕಂಥದ್ದು. ರಕ್ಷಣಾ ಕಾರ್ಯದಲ್ಲಿ ಹಲವು ಬಗೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥ ಭಾರತೀಯ ಯೋಧರು ಚೋಲರ್ಮಲೈ ಗ್ರಾಮದಲ್ಲಿ ಎರಡು ಸೇತುವೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಟ್ರಕ್ಗಳು ಓಡಾಟವನ್ನ ಮಾಡಲಿಕ್ಕೆ ನಿರ್ಮಿಸಿರ್ತಕ್ಕಂತಹ ರಸ್ತೆ ಆದ್ರೆ, ಮತ್ತೊಂದು ಜನಸಾಮಾನ್ಯರು ಓಡಾಟ ಮಾಡಲಿಕ್ಕೂ ಕೂಡ ತಾತ್ಕಾಲಿಕವಾದಂತಹ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಪರಿಶೀಲನೆಯನ್ನು ಕೂಡ ನೀವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಸಂಪೂರ್ಣವಾಗಿ ಜನ ಏನು 5-6 ಗ್ರಾಮಗಳನ್ನ ಸಂಪರ್ಕ ಮಾಡುವಂತಹ ಸೇತುವೆ, ಪ್ರಮುಖ ಸೇತುವೆ ಇದಾಗಿತ್ತು. ಈ ಒಂದು ಸೇತುವೆಯ ಮಾರ್ಗದಲ್ಲಿ ಜನ ಓಡಾಟ ಮಾಡಲಿಕ್ಕೆ ನಿರಂತರವಾಗಿ ಅನುಕೂಲ ಆಗಬೇಕು. ಯಾಕಂತ ಹೇಳಿದ್ರೆ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನೆರವಾಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದು ಬೃಹತ್ ಸೇತುವೆಯ ಪಕ್ಕದಲ್ಲೇ ಇರ್ತಕ್ಕಂಥ ಸಣ್ಣದಾದಂಥ ಕಿರು ಸೇತುವೆ ಆಗಿರ್ತಕ್ಕಂಥದ್ದು. ಅದನ್ನು ಕೂಡ ಇಂಟರ್ಲಾಕ್ಗಳ ಸಿಸ್ಟಮ್ಗಳ ಮೂಲಕವಾಗಿ, ಜೊತೆಗೆ ಬ್ರಿಕ್ಸ್ಗಳನ್ನ, ಕಬ್ಬಿಣದ ಬ್ರಿಕ್ಸ್ಗಳನ್ನ ಬಳಸಿ ಆ ಬ್ರಿಕ್ಸ್ಗಳನ್ನ ನದಿಗೆ ಅಡ್ಡಲಾಗಿ ಇಟ್ಟು ತೂಗುವಂತ ಸೇತುವೆಯ ಮಾದರಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ಅದನ್ನು ಕೂಡ ಅವರು ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ಗಮನಿಸಬೇಕು. ಸಂಪೂರ್ಣವಾಗಿ ಕಬ್ಬಿಣಗಳಿಂದಲೇ ಮಾಡಿರ್ತಕ್ಕಂಥ ಸೇತುವೆ, ಅಲ್ಲಿ ಓಡಾಟವನ್ನ ಮಾಡಲಿಕ್ಕೆ ಬಳಸಿರ್ತಕ್ಕಂಥ ತಗಡು ಏನಿದೆ ಅದು ಕೂಡ ಕಬ್ಬಿಣದಿಂದಲೇ ಮಾಡಿರ್ತಕ್ಕಂಥದ್ದು. ಸಂಪೂರ್ಣವಾದ ಈ ಒಂದು ಸೇತುವೆಯ ನಿರ್ಮಾಣದಿಂದಾಗಿ ಜನರಿಗೆ ಓಡಾಟವನ್ನ ಮಾಡಲಿಕ್ಕೆ ಹೆಚ್ಚು ಅನುಕೂಲ ಆಗಿದೆ. ಜೊತೆಗೆ ಕಷ್ಟದಲ್ಲಿರ್ತಕ್ಕಂಥವ್ರು, ಈ ಒಂದು ಪ್ರಕೃತಿ ವಿಕೋಪದ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥ ಜನರೇನಿದ್ದಾರೆ ಅವರಿಗೆ ಸುರಕ್ಷಿತ ಸ್ಥಳಗಳಿಗೆ ಬರಲಿಕ್ಕೆ, ಈಗ ಅಳಿದುಳಿದಿರ್ತಕ್ಕಂಥ ಜನರೇನಿದ್ದಾರೆ ಅವರು ಓಡಾಟವನ್ನ ಮಾಡ್ಲಿಕ್ಕೂ ಕೂಡ ಹೆಚ್ಚು ಅನುಕೂಲ ಆಗಿದೆ. ಈ ಒಂದು ಸೇತುವೆ ಇನ್ನೂ ಸಾಕಷ್ಟು ದಿನಗಳ ಕಾಲ ಹೀಗೇ ಇರುತ್ತೆ. ಯಾಕಂತ ಹೇಳಿದ್ರೆ ಈ 5 ಗ್ರಾಮಗಳೇನಿದ್ವು, ಈ ಗ್ರಾಮಗಳನ್ನ ಸಂಪರ್ಕ ಮಾಡುವಂತ ಸೇತುವೆ ಸಂಪೂರ್ಣವಾಗಿ ನಾಶ ಆಗಿದೆ. ಆ ಕಾರಣಕ್ಕಾಗಿ ಜನ ಈಗ ಓಡಾಟ ಮಾಡಲೇಬೇಕಾದಂತ ಅನಿವಾರ್ಯತೆ ಇದೆ. ಅವರಿಗೆ ಅನುಕೂಲ ಆಗುವಂತಹ ದೃಷ್ಟಿಯಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆ ಒಂದು ಸೇತುವೆಯನ್ನು ಕೂಡ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥ ಮದ್ರಾಸ್ ರೆಜಿಮೆಂಟ್ನ, ಅಂದ್ರೆ ಮದ್ರಾಸ್ ರೆಜಿಮೆಂಟ್ನ ಇಂಜಿನಿಯರಿಂಗ್ ಗ್ರೂಪ್ ಏನಿದೆ ಆ ಗ್ರೂಪ್ನ ಯೋಧರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆ ಒಂದು ಸೇತುವೆ ನಿರ್ಮಾಣ ಮಾಡೋದರ ಮೂಲಕವಾಗಿ ಜನರಿಗೆ ಒಂದಷ್ಟು ಹೆಚ್ಚಿನ ನೆರವಾಗ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಹೋಗ್ಬೋದಾಗುತ್ತೆ. ಇನ್ನು ಏನು ಕಳೆದ 4 ದಿನಗಳಿಂದನೂ ಕೂಡ ರಕ್ಷಣಾ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಯೋಧರ ಗುಂಪೇನಿದೆ, ಆ ಗುಂಪು ಜನರನ್ನ ಅಲ್ಲಿಂದ ಸುರಕ್ಷಿತವಾಗಿ ಕರೆತರುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜು ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Kerala.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.